Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ದಿನ ಕಾಲಿಟ್ಟಿರ್ತಕ್ಕಂಥ ನಮ್ಮ ಮುಳಬಾಗಿಲು ತಾಲೂಕಿನ ಈ ಸಹಕಾರಿ ಸಪ್ತಾಹಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸಹಕಾರಿ ಧುರೀಣರಿಗೆ ಮೊಟ್ಟ ಮೊದಲ ಬಾರಿಗೆ ನಮಸ್ಕರಿಸುತ್ತಾ, ಇದಾದ್ಮೇಲೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ಹೆಣ್ಮಕ್ಳು ಮಾತಾಡೋಲ್ಲ ಅನ್ಕೊಂಡೆ, ಫಸ್ಟ್ ಮೂವತ್ತ್ಮೂರು ಪರ್ಸೆಂಟ್ ನೋಡಿಕೊಂಡು ಹೆಂಗೂ ಬಂದೇ ಬರುತ್ತೆ ಬಿಡು ಅಂತ ತಯಾರಾಗೋಣ ಅಂತ, ಅದೇ ಹೆಂಗೂ ಬರುತ್ತೆ ಬಿಡು ತಯಾರಾಗೋಣ ಅಂತ ನಮ್ಮ ಅರುಣಮ್ಮವರು ಹಾಗೂ ನಮ್ಮ ಕವಿತಾ ಮೇಡಮ್ ಅವರು ಹಾಗೂ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಗೌಡರು ಹಾಗೂ ನಮ್ಮ ಬೈರೇಗೌಡರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರು ಹಾಗೂ ಶಿವಶಂಕರ್ ಸರ್ ಅವರು ಹಾಗೂ ಮಂಜಣ್ಣವರು ಹಾಗೂ ನಮ್ಮ ಏನು ಗ್ಯಾಸ್ ಶ್ರೀಧರ್ ಅವರು, ನಾಗಮಂಗಲ ಶಂಕರಪ್ಪನವರು, ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಸಹಕಾರ ಧುರೀಣರಿಗೆ, ಮುಂದೆ ಕೂತಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಇದೊಂದು ಸತ್ತ ಇವತ್ತಿನ ದಿನವನ್ನು ತುಂಬ ಅದ್ಧೂರಿಯಾಗಿ ಎಲ್ಲ ಕಡೆ ಆಚರಣೆ ಮಾಡ್ತಾಯಿದ್ವಿ. ನಿನ್ನೆ ಕೂಡ ನಿನ್ನೆ ಮೊನ್ನೆ ಕೂಡ ನನಗೆ ಸ್ಟೇಟ್ ಲೆವೆಲ್ ಅವಕಾಶವನ್ನು ಇತ್ತು. ಹಾಗಾಗಿ ನಾನೇ ನಮ್ಮದೇ ಆದ ಒಂದು ಬ್ಯುಸಿ ವರ್ಕ್ ಇರೋದ್ರಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ಖುದ್ದ ನಮ್ಮ ಜಿ ಟಿ ದೇವೇಗೌಡರು ಫೋನ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಆಹ್ವಾನ ಕೊಟ್ಟಿದ್ದರು. ಚನ್ನಪಟ್ಟಣ ಚುನಾವಣೆ ಇನ್ಚಾರ್ಜ್ ಆಗಿರೋದ್ರಿಂದ ಕೊನೆ ದಿನ ಆಗಿದ್ದರಿಂದ ನಾನು ಸ್ವಲ್ಪ ರೆಸ್ಟಲ್ಲಿರಬೇಕಾಯಿತು, ಹೋಗ್ಲಿಕ್ಕೆ ಆಗಲಿಲ್ಲ. ಇವತ್ತಿನ ದಿನ ಏನು ಈ ಆಚರಣೆಯನ್ನು ಮಾಡ್ತಾಯಿದ್ದೀವಿ, ಏನು ನಮ್ಮ ನೆಹರು ಅವರ ಜನ್ಮ ದಿನಾಚರಣೆಯನ್ನು ಸಪ್ತಾಹ ದಿನಾಚರಣೆಯಾಗಿ ಇಡೀ ಭಾರತ ದೇಶಾದ್ಯಂತ ಏನು ಮಾಡ್ತಿದ್ದೀರಿ. ನಾನು ಕೂಡ ಒಬ್ಬ ಸಹಕಾರಿ ಕ್ಷೇತ್ರದಿಂದ ಬಂದಿರತಕ್ಕಂಥ ವ್ಯಕ್ತಿ. ನಾನು last T A P S M C ಏನು ನಮ್ಮ ಜಿ ಬಿ ಎಂ ಮೀಟಿಂಗ್ ನಡೆದಾಗ ಮಾನ್ಯ ನಮ್ಮ KOLAR ಶಾಸಕರು ಫೋನ್ ಮಾಡಿ, ನನಗೆ ಫೋನ್ ಮಾಡಿ, ನಾಗೇಶ್ ಫೋನ್ ಮಾಡಿ, ನೀನು ನಿಮ್ಮ ಯಜಮಾನ್ರು ಮರ್ತೋಗ್ತಾರಪ್ಪ, ಡೇಟ್ ಬ್ಲ್ಯಾಕ್ ಮಾಡ್ಕೋ, ನಾ ಇಬ್ಬರು ಒಂದು ವೇದಿಕೆಯಲ್ಲಿ ಕೂರಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಪಟ್ಟಿದ್ದರು. ನಾನು ಕೂಡ ಬಂದೇ ಬರ್ತೀನಿ ಅಂತ ಕೂಡ ನನಗೆ ತುಂಬ ವಿಶ್ವಾಸ ಇತ್ತು. ಅವತ್ತೇ ಸೇಮ್ ಇಪ್ಪತ್ತಾರನೇ ತಾರೀಕು ನಂದು ಜಿ ಬಿ ಮೀಟಿಂಗ್ ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಜಿ ಡಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ನಂದು ಮೀಟಿಂಗ್ ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಲೇ ಕೆಲವರು ಏನು ಅನ್ಕೊಂಡಿದ್ದಾರೆ ಅಂತಂದರೆ ಇವರಿಬ್ಬರು ಬೇರೆ ಬೇರೆ ಅನ್ಕೊಂಡಿದ್ದಾರೆ, ಅವರಿಬ್ಬರು ಮಾತಾಡ್ಕೊಂಡ್ವಿ, ಇಲ್ಲಿ ಇಬ್ಬರು ಇವತ್ತು ಹೋಗ್ಬೇಕು ಅಂತ. ಇವತ್ತು ದುರಾದೃಷ್ಟ ಈ ಕಾರ್ಯಕ್ರಮ ಇಬ್ಬರು ಬರಬೇಕಾಗಿತ್ತು. ಅವ್ರಿಗೆ ಇದು ಹೆಂಡತಿ ಗಂಡ ಒಂದಾದ್ರೂ ಸಂಸಾರ ಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದ್ರು, ಅದಲ್ವಾ. ಇವತ್ತು ಅವರು ಅಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ನಮ್ಮ ದುರಂತ ಹೆಂಗಿದೆ ಅಂತ. ಸೊ ಅದರಿಂದ ನಾವೆಲ್ಲ ಸೇರಿ ಒಂದೇ ದೃಷ್ಟಿ, ಒಂದೇ ದೃಷ್ಟಿಕೋನ, ಸರ್ವತೋಮುಖ ಮುಳಬಾಗಿಲ ಅಭಿವೃದ್ಧಿಗೆ ಶ್ರಮಿಸ್ಬೇಕು ಅನ್ನೋದು ಬಿಟ್ರೆ ಇದು ನನಗೆ ಬಯಸದೆ ಬಂದ ಭಾಗ್ಯ, ರಾಜಕಾರಣ ಬಂದು ಬಯಸದೆ ಬಂದ ಭಾಗ್ಯ. ಇಡೀ ನನ್ನ ಕುಟುಂಬದಲ್ಲಿ, ನನ್ನ ವಂಶಸ್ಥರಲ್ಲಿ ಯಾರು ರಾಜಕಾರಣದಲ್ಲಿ ಇಲ್ಲ. ಯಾವುದೋ ಒಂದು ಹಂತದಲ್ಲಿ, ಯಾವುದೋ ಒಂದು ಇದ್ರಲ್ಲಿ ನಾನು ಸಿಕ್ಕಾಕೊಂಡಿರ್ತಕ್ಕಂಥ ರಾಜಕಾರಣಕ್ಕೆ ಬಂದಿ ಅದೃಷ್ಟ ವಲಸೆ ಬಂದಿದೆ, ಸರ್ವಿಸ್ ಅಭಿವೃದ್ಧಿ ಮಾಡ್ಬೇಕಂತ ವಲಸೆ ಬಂದಿದೆ. ಎರಡೇ ಸೀಕ್ರೆಟು, ನೀವಾಗ್ಲಿ ನಾನಾಗ್ಲಿ ಯಾರೇ ಆಗ್ಲಿ ಎರಡೇ ಸೀಕ್ರೆಟ್. ಕೆಲಸ ಮಾಡಿ ಇಟ್ಕೊಂಡ್ರೆ ಇಲ್ಲ ಕಳಿಸ್ತೀರಿ, ಎರಡೇ ಸೀಕ್ರೆಟ್. ಕೆಲಸ ಮಾಡಿ ಇಟ್ಕೊಂಡ್ರೆ ಇಲ್ಲಾಂದ್ರೆ ವಾಪಸ್ ಕಳಿಸ್ತಾರೆ, ಅದು ಯಾರೇ ಆಗಿರ್ಬೋದು. ಚೆನ್ನಾಗಿ ಕೆಲಸ ಮಾಡೋ ಜನ ಪ್ರೀತಿ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ, ಎರಡೇ ಮಾತಾಡೋದು. ಸೊ ಪ್ರತಿ ಸಾರಿ ನಾವೇನ್ ಮಾಡ್ತೀವಿ, ಜನ ಪ್ರೀತಿ ಕಳ್ಸೋಕ್ಕೆ ನಾವು ಟ್ರೈ ಮಾಡ್ತೀವಿ, ಅಭಿವೃದ್ಧಿ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಅದರಿಂದ ಈ ಸರಿ ಏನು ಸೆಷನ್ ಒಂಬತ್ತನೇ ತಾರೀಕು ಅನೌನ್ಸ್ ಆಗ್ತಾ ಇದೆ. ಸುಮಾರು ಇಪ್ಪತ್ತಾರು ದಿವಸ ದೊಡ್ಡ ಮಟ್ಟಕ್ಕೆ ಸೆಷನ್ ಅನೌನ್ಸ್ ಆಗ್ತಾ ಇದೆ. ಸಾಕಷ್ಟು ವಿಷಯಗಳನ್ನ ಆಗಲೇ ಬುಲೆಟಿನ್ ರೆಡಿ ಮಾಡ್ಕೊಂಡಿದೀವಿ. ಬಹುಶಃ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕರಿದ್ರೆ ಅದು ಪ್ರಶಸ್ತಿ ಬಂದಿದ್ರೆ ಅದು MULBAGAL ಶಾಸಕರು ಬಂದಿದೆ. ಹೈಯೆಸ್ಟ್ ಪ್ರಶ್ನೆ ಕೇಳಿದ್ರು, ಎಲ್ಲಾ ಡಿಪಾರ್ಟ್ಮೆಂಟು ಬಿಟ್ಟಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಎಲ್ಲಾ ಪ್ರಶ್ನೆ ಕೇಳಿದೀನಿ. ಈಗಾಗಲೇ ನಾವು ರೆಡಿ ಮಾಡ್ಕೊಂತ ಇದೀವಿ. ಏನೇ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಹಾಲು ಉತ್ಪಾದಕರಿಗೆ ಅನ್ಯಾಯ ಆಗ್ತಾ ಇದೆ, ಸಹಾಯಧನವನ್ನ ಸರ್ಕಾರ ಹಿಡಿದಿಟ್ಕೊಂಡಿದೆ. ನನ್ನ KOLAR ಕ್ಷೇತ್ರದ ಹಾಲು ಉತ್ಪಾದಕ ಸಂಘಕ್ಕೆ ನೂರ ಎಪ್ಪತ್ತೆಂಟು ಕೋಟಿ ಕೊಡಬೇಕು, ನೂರ ಎಪ್ಪತ್ತೆಂಟು ಕೋಟಿ ಬರಬೇಕು. ಅದು ಇನ್ನೂ ಯಾಕೆ ಬಂದಿಲ್ಲ, ಯಾತಕ್ಕೋಸ್ಕರ ಬಂದಿಲ್ಲ, ಯಾಕೆ ರೈತರಿಗೆ ಅನ್ಯಾಯ ಮಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ಹನ್ನೊಂದನೇ ತಾರೀಕೆ ಹಾಕೊಂಡಿದ್ದೀನಿ. ಅದನ್ನು ಉತ್ತರ ಕೊಟ್ಟು ಹೋಗೋ ತನಕ ನಾನು ಅಲ್ಲಿ ಬಿಡಲ್ಲ ಪ್ರಶ್ನೆ. ಯಾಕಂದ್ರೆ ನಾನು ಒಂದು ಸತ್ಯವನ್ನ ಇವತ್ತು ನಿಮ್ಮ ಮುಂದೆ ಇಡಬೇಕಾಗ್ತದೆ. ಬಹುಶಃ ನಾನು ಹದಿನೈದು ದಿವಸಗಳಿಂದ ಚನ್ನಪಟ್ಟಣದಲ್ಲಿದ್ದೆ. ನಾನು ಚನ್ನಪಟ್ಟಣದಲ್ಲಿದ್ದೆ ನಾನು ನಾನು ಯಾವತ್ತೂ ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕು, ಹೈವೇ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ, ಊಟ ಊಟಕ್ಕೆ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ. ಬಹುಶಃ ಸರ್ ನೀವು ನೀವು ಏನು ಅಂತೀರ ಅಂತ ಗೊತ್ತಿಲ್ಲ ಸರ್, ನಾನು ಇಲ್ಲ ತೆಗಳ್ಬೇಕೋ ಉಗುಳ್ಬೇಕಂತನೂ ಗೊತ್ತಿಲ್ಲ ಸರ್. ಎಂಥ ಸಾಹುಕಾರ ಆಗಿರಲಿ ಚನ್ನಪಟ್ಟಣದ ರೈತರು ಸರ್, ಒಂದೊಂದು ಮನೆಗೆ ಐದೈದು ಹಸು, ಮಿನಿಮಮ್ ಐದೈದು ಹಸು, ಐದು ಹಸು ಸರ್. ಸಾದರಹಳ್ಳಿ ಒಂದು ಗ್ರಾಮಕ್ಕೆ ನನಗೆ ಮುತ್ತಿಗೆ ಹಾಕಿದ್ರು ಸರ್. ಸಾದರಹಳ್ಳಿ ಅಂತ ಅಕ್ಕೂರು ಜಿಲ್ಲಾ ಪಂಚಾಯತಿ ಸಾದರಹಳ್ಳಿಯಲ್ಲಿ ನನಗೆ ಮುತ್ತಿಗೆ ಹಾಕಿದ್ರು ನೈಟ್ ಜನ ಹೆಂಗಸರೆಲ್ಲ ಸೇರ್ಕೊಂಡು. ಆ ಮುತ್ತಿಗೆ ಹಾಕಿ ಒಂದೇ ಕೇಳಿದ್ದು, ನಮ್ಮ ಊರಿಂದ ಮೂರು ಸಾವಿರ ಲೀಟರ್ ಹಾಲು ಕೊಡ್ತಾ ಇದ್ದಾರೆ. ಎಷ್ಟು? ಮೂರು ಸಾವಿರ ಲೀಟರ್ ಹಾಲು ಒಂದು ಹೊತ್ತಿಗೆ. ದುರಂತ ಏನ್ ಗೊತ್ತಾ, ಡೈರಿ ಇಲ್ಲ. ನಮ್ಮೂರಲ್ಲಿ ಮುನ್ನೂರು ಲೀಟರ್ ಬಿ ಎಂ ಸಿ ಮಾಡ್ತಾರೆ. ನಮ್ಮ ಅದೃಷ್ಟ, ಮುನ್ನೂರು ಲೀಟರ್ ಬಿ ಎಂ ಸಿ ಮಾಡ್ತಾರೆ. ಮೂರು ಸಾವಿರ ಲೀಟರ್ ಹಾಲು ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಸರ್, ಅಲ್ಲಿ ಡೈರಿ ಇಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹ ಇದ್ರೆ ಅದು ಚನ್ನಪಟ್ಟಣದಲ್ಲಿ ಸರ್. ನಿಜವಾದ ರೈತರು, ಈಗ ನಾವು ಕಮ್ಮಿ ಅಂತಲ್ಲ, ನಾವು ಇನ್ನೊಂದು ಎಕ್ಸ್ಪೋರ್ಟ್, ಟೊಮೊಟೊದಲ್ಲಿ ಇನ್ನೊಂದು ಎಕ್ಸ್ಪೋರ್ಟ್, ಹಾಲು ಉತ್ಪಾದಕರಲ್ಲಿ ಹೈಯೆಸ್ಟ್ ಎಂಥ ಸಾಹುಕಾರ ಆಗಿಲ್ಲ ಸರ್, ಹತ್ತು ಹಸು ಹದಿನೈದು ಹಸು, ಹತ್ತು ಹಸು ಹದಿನೈದು ಹಸು. ಆ ಜಮೀನೇ ಖಾಲಿ, ಯಾವ ಕಡೆನೂ ಒಳಗಡೆ ನೋಡಿ ಜಮೀನೇ ಖಾಲಿ ಇಲ್ಲ. ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಕೆಳಗಡೆ ಸೀಮೆ ಹುಲ್ಲು ಮೇಲೆ ತೆಂಗು. ತುಂಬಾ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ನಾನು ಕೂಡ ರೈತನಾಗಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದು ಅಲ್ಲೇ ನನಗೆ ಆಸೆ ಹುಟ್ಟಿದ್ದು ತುಂಬಾ. ಯಾಕಂದ್ರೆ ನಾವು ರೈತರ ಮನಸ್ಸು ಮಾಡಿದ್ರೆ ಯಾರ ಹತ್ರನೂ ನಾವು ಕಡಿಮೆ ಇಲ್ಲ. ಯಾಕಂದ್ರೆ ರೈತರು ಯಾವತ್ತು ಆಕಾಶಕ್ಕೆ ಕೈ ನೋಡುವಂಥದ್ದಲ್ಲ, ಭೂಮಿ ಕೈ ನಾವು ಕೊಡೋರು.
ಬಹುಶಃ ಕರ್ನಾಟಕ ರಾಜ್ಯದಲ್ಲಿ, ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಿದ್ರೆ we are in kings. Kolar ಜಿಲ್ಲೆದ್ರೆ Kings. ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ. ಇವತ್ತು ದುಬೈಲಿ ಇರ್ಬೋದು, ಕುವೈತಲ್ಲಿ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅವ್ರು ಟೊಮೊಟೊ ತಿಂತಾವ್ರಂದ್ರೆ ಅದು ನಮ್ಮ ಟೊಮೊಟೊ. ಅದು ಗೊತ್ತಿದೆಯಾ ನಿಮಗೆ? ಗೊತ್ತಿದೆಯಾ? ಇಡೀ ಒಡ್ಡಳ್ಳಿ ಗ್ರಾ ಒಡ್ಡಳ್ಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮಗೆ? ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಕ್ಕಂಥ ರೈತರಿದ್ರೆ ಅದು ಏಕೈಕ KOLAR ಜಿಲ್ಲೆ ಚಿಕ್ಕಬಳ್ಳಾಪುರದವರು. ಬಹುಶಃ ದುರಂತ ಗೊತ್ತಿಲ್ಲ, ಯಾವುದೇ ಸರ್ಕಾರ ಬರಲಿ ನಮ್ಮನ್ನು ಕಂಡಮ್ ಮಾಡ್ತಾರೆ. ಯಾವುದೇ ಸರ್ಕಾರ ಬರಲಿ ಬಿಡಿ, ಎಲ್ಲ ತಗೊಂಡು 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 ಈ ಮೈಸೂರಿಗೆ, ಈ ಬೆಳಗಾವಿಗೆ, ಮೈಸೂರಿಗೆ ಬೆಂಗಳೂರು ಬೆಂಗಳೂರು ಯಾವುದೇ ಸರ್ಕಾರ ಬಂದ್ರೆ ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು, ಇಲ್ಲ ಉತ್ಪಾದನೆ ಮಾಡಬೇಕು, ಕಾರ್ಯ ಯಾರು ಇಲ್ಲ. ಬಟ್ ನಮ್ಮ KOLAR ಜಿಲ್ಲೆದ ಎಷ್ಟು ರಾಜಕಾರಣಿಗಳಿದ್ದಾರೆ. ಈ ಸಹಕಾರ ಅಂತ ಬಂದಾಗ ಈ ಕೋಲಾರಕ್ಕೆ ಹೋದ್ರೆ ಬರೀ ನಾಲ್ಕು ಜನ, ಹೆಸರು ಬೇಡ. ಈ ಮುಳಬಾಗಿಲು ಹೋದ್ರೆ ಬರೀ ನಾಲ್ಕು ಜನ, ಹೆಸರು ಬೇಡ. ಸುಸ್ವೆ ನಾ ಕೊಡ್ಕು ಪಿಲ್ಪಿಸ್ ಮೊಮ್ಮನೆ ಮಾತಾಡತ್ತೆ ಹೇಳ್ತಾರೆ. ಯಾವುದೇ ತಾಲೂಕಲ್ಲಿ ಆ ಹನ್ನೆರಡು ಜನ ಬಿಟ್ರೆ ಬೇರೆಯವ್ರಿಗೆ ಆಸ್ಪದನೆ ಕೊಡ್ತಾ ಇಲ್ಲ. ಯುವ ರಾಜಕಾರಣಿಗಳು ಆಚೆ ಬರ್ಬೇಕು ಸರ್. ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಭಾರತ ದೇಶದ ಉದ್ಧಾರ ಆಗ್ಬೇಕಾದ್ರೆ, ಭಾರತ ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರದಿಂದ ಮಾತ್ರ. ಸಹಕಾರ ಕ್ಷೇತ್ರಕ್ಕೆ ಯುವ ಜನಾಂಗ ಬರ್ಬೇಕು ಸರ್, ಅದ್ರ ಮಹತ್ವನ ತಿಳಿಬೇಕು ಸರ್. ನಮ್ಮ ತಾಯಣ್ಣ ನನ್ನ ಚೇರ್ ನಾನೇ ಹಾಕೊಂಡಿದ್ದು, ನನ್ನ ಚೇರ್ ಯಾರು ಹಾಕಿಲ್ಲ. ನನ್ನ ಚೇರ್ ಯಾರು ಹಾಕಿ ನನ್ನ ಚೇರ್ ನಾನೇ ಹಾಕೊಂಡಿದ್ದು. ಸೊ ನಂದು ಒಂದು ಕೋಪರೇಟಿವ್ ಬ್ಯಾಂಕಿಂದ ಹದಿನೈದು ವರ್ಷ ಅಧಿಕಾರ ಮಾಡಿ ಮೊನ್ನೆ ಇಳಿದೆ, ಮೊನ್ನೆ ಇಳಿದೆ ನಾನು. ಹದಿನೈದು ವರ್ಷ ಮೂರು ಬಾರಿ ನಾನು ಅಧ್ಯಕ್ಷನಾಗಿದ್ದೆ. ಮೂರು ಸಾವಿರದ ಐನೂರು ಕೋಟಿ ಟರ್ನ್ ಓವರ್, ಇಪ್ಪತ್ತೈದು ಸಾವಿರ ಜನ ಸದಸ್ಯರು, ಲಕ್ಷಾಂತರ ಜನ ಕಸ್ಟಮರ್ಸ್. ಸೊ ನಾವು ಬೆಳಿಬೇಕು, ಸ್ವಾವಲಂಬಿಗಳಾಗಬೇಕು, ನಾವು ಚೆನ್ನಾಗಾಗಬೇಕು ಅಂದ್ರೆ ನಮ್ಮ ಚೇರ್ನ ನಾವೇ ಹಾಕೊಬೇಕು. ರಾಜಕಾರಣದಲ್ಲಾಗಿರ್ಬೋದು, ಮುಂದೆ ಕ್ಷೇತ್ರದಲ್ಲೂ ಚೇರ್ನ ಕಿತ್ಕೊಳ್ಳೋಕೆ ತುಂಬಾ ಟ್ರೈ ಮಾಡ್ತಾರೆ. ಚೇರ್ ಯಾರು ಹಾಕಲ್ಲ, ಚೇರ್ ನಾವೇ ಹಾಕೊಬೇಕು. ಬಹುಶಃ ಈ ಮುಳಬಾಗಿಲಲ್ಲಿ ತುಂಬಾ ಟಿ ಎ ಪಿ ಸಂಸ್ಥೆ ಆಗಿರ್ಬೋದು, ಹಾಲು ಉತ್ಪಾದಕ ಸಹಕಾರ ಸಂಘ ಆಗಿರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಆಗಿರ್ಬೋದು, ತುಂಬಾ ಒಂದು ಅದ್ದೂರಿ ಕೆಲಸ ಮಾಡ್ತಾ ಇದೆ. ನಾವೆಲ್ಲ ಒಂದೇ ಸಹಕಾರಿ ಕ್ಷೇತ್ರನ ಬೆಳವಣಿಗೆನ ಅಭಿವೃದ್ಧಿ ಮಾಡಬೇಕು. ರಾಜಕಾರಣ ನಮ್ಮ ಶಿವಣ್ಣವ್ರು ಹೇಳಿದಂಗೆ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡ್ಕೊಬೇಕು. ಈ ಸಹಕಾರಿ ಕ್ಷೇತ್ರಕ್ಕೆ ಡ್ಯಾಮೇಜ್ ಆದಾಗ ನಾವೆಲ್ಲ ಒಂದಾಗ್ಬೇಕು. ಬಹುಶಃ ನಮ್ಮ ಪೀಳ್ಳಿ ನಮ್ಮ ಅಧ್ಯಕ್ಷರು ಕೇಳ್ತಾ ಇದ್ರು, ನಮ್ಮ ಅಧ್ಯಕ್ಷನ ಇದುವರೆಗೂ ನಾವು ಬೇಕಾದ್ರೆ ಎಲ್ಲ ಅಧ್ಯಕ್ಷರು ಬರೀ KOLAR ಇಟ್ಕೊಂತಾರೆ. ಈ ನಾಗನಹಳ್ಳಿ ಸೋಮಣ್ಣ, ಏಪ್ನು, ಗೋವಿಂದ ಬರೀ ಇದೆ, ಬೇರೆ ಯಾರಿಗೂ ಬಿಟ್ಕೊಡಲ್ಲ. ಏನ್ ಸರ್? ಹೌದು ಸರ್, ಬಂಗಾರಪೇಟೆ KOLAR ಹೌದಲ್ಲ, ಯಾರೇ ಬಂದು ದಬ್ಬಾಳಿಕೆ ಅವ್ರದೇ, ಯಾರದೇ ಬಂದು ದೌರ್ಜನ್ಯ ಅವ್ರದೇ ಆಯ್ತಲ್ಲ. ಈಗ ತಾನು ನಮ್ಮ ಕಾಡೆ ಪೋಲಲ್ಲಿ ಹೇಳ್ತಾ ಇದ್ರು, ಏನು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಡಿ ಸಿ ಸಿ ಬ್ಯಾಂಕು ತುಂಬಾ ಅದ್ದೂರಿಯಾಗಿ ನಡೀತಿದೆ. ಎಪ್ಪತ್ತು ಪರ್ಸೆಂಟ್ ಕುಲ್ಗೆಟ್ಟೋಗಿದೆ ಡಿ ಸಿ ಸಿ ಬ್ಯಾಂಕ್, ಎಪ್ಪತ್ತು ಪರ್ಸೆಂಟ್ ಕುಲ್ಗೆಟ್ಟೋಗಿದೆ. ಇನ್ನು ಮೂವತ್ತು ಪರ್ಸೆಂಟ್ ಉಳಿಸೋರಿ, ಅದನ್ನ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಇನ್ವೆಸ್ಟರ್ ಕೊಟ್ಟು ದುಡ್ಡು ಕೊಡೋಕೆ ವಾಪಸ್ ಇಲ್ಲ.
ಯಾಕಂದ್ರೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಬ್ಯಾಂಕಲ್ಲಿ ಸರ್ ಒಂದೇ ಒಂದು ಸರ್ ಯಾವ ಉತ್ತಮ ಆಡಳಿತ ಮಂಡಳಿ ಇರ್ತದೆ, ಆಡಳಿತ ಮಂಡಳಿ ಎಲ್ಲಿ ಉತ್ತಮವಾಗಿರ್ತದೆ ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಆಡಳಿತ ಒಂದು ಎರಡು ಭಾಗ ಮೂರು ಭಾಗ ಆಗ್ತದೆ, ಈ ಕಸ್ಟಮರ್ದು ಮೂರು ಭಾಗನೇ. ಇದು ಅದು ಕ್ಲೋಸ್ ಆದಂಗೆ, ಇದು ಸೀರಿಯಲ್ ಬರ್ತದೆ ಮನೆಯಿಂದ ಮೂರು ಬಾಗಿಲು ಅಂತ, ಆ ಮೂರು ಬಾಗಿಲು ಆದಂಗೆ. ಎಲ್ಲ ಡಿ ಸಿ ಸಿ ಬ್ಯಾಂಕ್ ಯಾವ ಹಂತಕ್ಕೆ ಬಂದಿದೆ ಅಂದ್ರೆ ಹೇಳ್ಬಾರ್ದು ನಿಮಗೆ, ಆ ಹಂತಕ್ಕೆ ಬಂದು ನಿಂತಿದೆ. ಒಂದಾನೊಂದು ಕಾಲದಲ್ಲಿ Kolar D C C bank ಅಂತ ತಲೆ ಎತ್ತಿ ನೋಡ್ತಾ ಇದ್ರು, ಇವತ್ತು ತಲೆ ಎತ್ತಿ ಬಗ್ಗಿಸಿ ನೋಡೋ ಪರಿಸ್ಥಿತಿ ಡಿ ಸಿ ಸಿ ಬ್ಯಾಂಕ್ ಬಂದಿದೆ. ಯಾಕೆಂತಂದ್ರೆ ಈ ಸಮೃದ್ಧಿ ಮಂಜುನಾಥ್ ಒಂದು ಬಾಯಿ ಒಂದಿದೆ, ಏನು ಮಾತಾಡ್ಬಿಡ್ತಾನೆ ಮಾತಾಡ್ಬಿಡ್ತಾನೆ, ಇದ್ದಕ್ಕಿದ್ದಂಗೆ ಮಾತಾಡೋದು ನಾವು. ಇದೇ ಐದು ವರ್ಷ ಆರು ವರ್ಷಗಳ ಹಿಂದೆ ಇಡೀ Kolar ಡಿ ಸಿ ಸಿ ಬ್ಯಾಂಕ್ನ ಹಿಂಗೆ ತಲೆ ಎತ್ತಿ ನೋಡ್ತಾ ಮಟ್ಟಕ್ಕಿತ್ತು, ಇವತ್ತು ತಲೆ ಬಗ್ಗಿಸಿ ನೋಡೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಇವತ್ತು. ಅಲ್ಲಿ ರಾಜಕಾರಣ, ಯಾವತ್ತು ರಾಜಕಾರಣ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ತದೆ ಆ ಬ್ಯಾಂಕ್ ಸರ್ವನಾಶ ಆದಂಗೆ. ಸೊ ಬಹುಶಃ ಈ ಸಪ್ತಾಹದಿಂದ ಏನು ನಮ್ಮ ಜನಸಾಮಾನ್ಯರಿಗೆ ಬದುಕುವಂತ ಅವಕಾಶವನ್ನ ಈ ಒಂದು ಸಹಕಾರ ಕ್ಷೇತ್ರ ಮಾಡ್ತಾ ಇದೆ. ಹೆಣ್ಮಕ್ಳು ಕೂಡ ಮುಂದೆ ಬರಬೇಕು. ಸಾಕಷ್ಟು ನಬಾರ್ಡಿಂದ ಅವಕಾಶಗಳಿದಾವೆ. ಈ ಸ್ವಾಸಂಘಗಳು ಕಟ್ಕೊಂಡ್ರೆ ಸಾಕಷ್ಟು ಅವಕಾಶಗಳಿದಾವೆ. ನೀವೇನಾದ್ರೂ ಈ ಅಥಣಿ ಬೆಳಗಾಂ ಕಡೆ ಹೋಗ್ಬಿಟ್ರೆ ಮನೆಗೊಂದು ಸೊಸೈಟಿ ಇದೆ, ಮನೆಗೊಂದು ಸೊಸೈಟಿ ಇದೆ, ಹೈಯೆಸ್ಟ್ ಸೊಸೈಟಿಗಳು ಇಲ್ಲಿ ನಾರ್ತ್ ನಾರ್ತ್ ಇಂಡಿಯಾದಲ್ಲಿ. ನಮ್ಮ ಅರಿವೇ ಇಲ್ಲ ಇದ್ರ ಬಗ್ಗೆ. ಈ ಈ ಒಂದು ಸಹಕಾರ ಸಾಕ್ತ ಬಗ್ಗೆ, ಅಭಿವೃದ್ಧಿ ಬಗ್ಗೆ ನಮ್ಮ ಹಳ್ಳಿ ಕಡೆ ಇನ್ನೂ ಹೆಣ್ಮಕ್ಳಿಗೆ ಅರಿವೇ ಇಲ್ಲ. ನಮ್ಮ ಹೆಣ್ಮಕ್ಳಿಗೆ ಏನಾದ್ರೆ ಈ ಧರ್ಮಸ್ಥಳ ಲೋನ್ ಕೊಡ್ತಾರೆ ಸಾಕು ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಈ ಸಂಘಕ್ಕೆ ಲೋನ್ ಕೊಡ್ತಾರೆ ಅದೇ ಸಾಕು ಮಟ್ಟಕ್ಕೆ. ನಬಾರ್ಡಿಂದ ಸಾಕಷ್ಟು ಸ್ಕೀಮ್ಸು ನಮ್ಗೆ ಇಂಪ್ಲಿಮೆಂಟ್ ಇದೆ. ಅಪೆಕ್ಸ್ ಬ್ಯಾಂಕ್ ಸಾಕಷ್ಟು ಲೋನ್ ಇದೆ, ನಾವು ತಗೋಬೇಕಾಗುತ್ತದೆ. ಸೊ ಅದರಿಂದ ಏನು ನಮ್ಮ ಮುಳಬಾಗಿಲಿನ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಏನು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ಜಿಲ್ಲಾ ಅಧ್ಯಕ್ಷರ ಕಾರ್ಯಕ್ರಮ ನಡೀತಾ ಇದೆ, ತುಂಬಾ ಅದ್ದೂರಿ ನಡೀತಾ ಇದೆ. ಸೊ ನಮ್ಮ ತಾಲೂಕು ಕೂಡ ನಮ್ಮನ್ನ ವಿಶೇಷವಾಗಿ ನನ್ನ ಮತ್ತು ಕಾಡೇಪಲ್ಲಿ ಸರ್ನ ಮತ್ತು ರಾಜನಗೌಡರನ್ನ ಮತ್ತು ನಮ್ಮ ಶಿವಣ್ಣನೆಲ್ಲ ಆಹ್ವಾನ ಮಾಡಿ ಸಹಕಾರಿ ಕ್ಷೇತ್ರದಲ್ಲಿ ನಾವೆಲ್ಲ ಒಂದಾಗಬೇಕು, ಸಹಕಾರ ಕ್ಷೇತ್ರಕ್ಕೆ ನಾವೆಲ್ಲ ದಿಟ್ಟತನ ಕೊಡಬೇಕು ಅಂತ ಹೇಳಿ ಈಗ ಕೋಲಾರದಲ್ಲಿ ಕೂಡ ಅವರದೇ ಆದ ವಿಭಿನ್ನ ಕ್ಷೇತ್ರದಲ್ಲಿ KOLAR ಶಾಸಕರು ಮಾಡ್ತಾ ಇದ್ದಾರೆ. ಸೊ ಮುಳಬಾಗಿಲಲ್ಲಿ ಕೂಡ ನಮ್ಮ ಸರ್ಕಾರ ಇಲ್ಲದೇ ಇದ್ರೂ ಕೂಡ ಒಂದು ಒಂದು ಶತ ಪ್ರಯತ್ನವನ್ನ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಖಂಡಿತ ಫೈಟ್ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿವಸ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಮಾಡಿ, ಈಗ ನನಗೆ ಒಂದು ಮಾತನ್ನ ಹೇಳ್ತೀನಿ, ರಾಜಕಾರಣ ಬಗ್ಗೆ ಒಂದು ಮಾತು ಹೇಳ್ತೀನಿ. ಬಹುಶಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ತಾವೆಲ್ಲ ಕೇಳ್ಪಟ್ಟಿರ್ಬೋದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಅಂದು ರಾಜಕಾರಣಕ್ಕೆ ಇಂದು ರಾಜಕಾರಣ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಡ್ತೀನಿ. ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ ಸ್ವಂತ ಕಾರು ಕಾರು ಒರೆಸ್ಕೊಂಡು ಕಾರ್, ನಾನು ಅವ್ರ ಬುಕ್ ಓದಿದ್ದೀನಿ, ಎಷ್ಟು ಬುಕ್ಸ್ ಓದ್ತೀನಿ ನಾನು. ಅವರೇ ಕಾರ್ ತೊಳ್ಕೊಂಡು, ಯಾರು ಡ್ರೈವರ್ನ ಕೂಡ ಇಡ್ತಾ ಇಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಸೊ ಅವರೇ ಕಾರ್ ಕ್ಲೀನ್ ಮಾಡ್ಕೊಂಡು, ಕಾರ್ ಮಾಡ್ಕೊಂಡು, ಕಾರ್ ತೊಳ್ಕೊಂಡು ಅವರೇ ಓಡಿಸ್ಕೊಂಡು ಸೆಷನ್ಗೆ ಹೋಗ್ತಾ ಇದ್ರಂತೆ. ಒಂದ್ ದಿವಸ ಅವರು ದೂರದ ಕುಟುಂಬದವ್ರು ಬಂದು, ಏನು ಮಾ ಪ್ರಧಾನಮಂತ್ರಿ ಅಲ್ವಾ, ದೊಡ್ಡ ಮಾಡಿ ದುಡ್ಡಿರ್ತಾರಂತ, ಅವ್ರು ಬಂದು ಒಂದು ಸಹಾಯ ಕೇಳಿದಂತೆ, ಮಗಳು ಮದುವೆ ಇದೆ, ನನಗೆ ಸಹಾಯ ಮಾಡಿ ಅಂತ ಕೇಳಿದ್ರಂತೆ. ಅವರು ಯೋಚನೆ ಮಾಡೋದು ಮಾತಂದ್ರಂತ ಅವರು. ಸೊ ದಯವಿಟ್ಟು ನನಗೆ ಒಂದನೇ ತಾರೀಕಿಂದ ಐದನೇ ತಾರೀಕು ನನಗೆ ಸಂಬಳ ಬರ್ತದೆ, ಆಗ ಬನ್ನಿ ಕೊಡ್ತೀನಿ ಅಂದ್ರಂತೆ. ಒಬ್ಬ ಪ್ರಧಾನಮಂತ್ರಿ ಹೇಳೋ ಮಾತಾ.
ಅವನು ಯಾವ ಜೋಶಲ್ಲಿ ಬಂದ ಅಷ್ಟೇ ಅವನು ಮನಸ್ಸು ಒಂಥರ ನೋವಾಯ್ತಂತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಹೆಂಡತಿ ನೋಡ್ತಾ ಇದ್ಲಂತೆ, ರೀ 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 ಒಂದು ನಿಮಿಷ ಸುಮ್ಮನೆ ಅಲ್ಲಿ ಅಲ್ಲಿ ಅವ್ರು ಕೇಳಿ ಅಂತಂದ್ರೆ ಒಳಗಡೆ ಎತ್ಕೊಂಡ್ಬಂದು ದುಡ್ಡು ಎತ್ಕೊಂಡ್ಬಂದು ಕೊಟ್ಲಂತೆ, ಕೊಡ್ರಿ ಅಂತ. ಇವ್ರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ತುಂಬಾ ಕೋಪ ಬಂತಂತೆ. ಕೋಪ ಬಂದು ಅವ್ರು ಹೊರಟೋದ್ಮೇಲೆ ನಿನಗೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರು. ನೀವು ತಿಂಗಳ ತಿಂಗಳ ಸಂಸಾರ ಮೇಂಟೈನ್ ಕೊಡ್ತೀರಲ್ಲ, ಅದನ್ನು ಮಿಕ್ಸ್ಕೊಂತ ಇದ್ದೆ, ಆ ದುಡ್ಡು ಕೊಟ್ಟಿದ್ದೀನಿ ಅಂತ. ಆ ಕೂಡಲೇ ಪತ್ರ ಬರೋ ರಾಷ್ಟ್ರಪತಿಯವ್ರಿಗೆ, ನನ್ನ ಅಧಿಕ ಅದು ನನ್ನ ಅನುಗುಣಕ್ಕಿಂತ ಅಧಿಕವಾಗಿ ನೀವು ಅಮೌಂಟ್ ಸಂಬಳ ಕೊಡ್ತಾ ಇದ್ರಿ, ದಯವಿಟ್ಟು ಕಟ್ ಮಾಡಿ ಅಂತ. ನಾನು ಈ ಬುಕ್ ಓದಿದ್ದೀನಿ ಅವ್ರದ್ದು.
ಇವಾಗ ಇವಾಗ ಹೇಳ್ಬಿಡು ಸ್ವಲ್ಪ ಅದೊಂದು ಕೇಳ್ಕೊಂಡ್ಬಿಡ್ತಾರೆ.
ಇವತ್ತು ಇವತ್ತು ಇವತ್ತು
ಏನ್ ಹೇಳ್ಬೇಕಪ್ಪ ಅದೊಂದು.
ಉಲ್ಟಾ, ಇವತ್ತು ಉಲ್ಟಾ ಅಲ್ಲ ಸತ್ಯ. ಯಾವೇ ಫಸ್ಟ್ ಟೆಂಡರ್ ಓಪನ್ ಆಗಲಿ ಆ ಕಾಂಟ್ರಾಕ್ಟ್ ಕೂತ್ಕೊಂಡ್ರೆ ಫಸ್ಟ್ ಓಡ್ ಬರ್ತಾನೆ, ಬಕ್ಕೆ ಎತ್ಕೊಂಡು ಫ್ರೂಟ್ಸ್ ಎತ್ಕೊಂಡು ಫಸ್ಟ್ ಎಮ್ ಎಲ್ ಎ ಮನೆಗೆ ಬರ್ತಾನೆ. ಯಾಕೆ ಸರ್? ಅದೇ ಸರ್ ಪಾರ್ ಮಾಡಿ ಸರ್, ಪಾರ್ ಮಾಡಿ ಸರ್. ನೆಕ್ಸ್ಟು ಎಂ ಪಿಗೆ, ನೆಕ್ಸ್ಟು ಅದು ಹೆಸರು ಹೇಳೋದು ಬೇಡ, ಸುಮ್ಮನೆ ಯಾಕೆ ನನ್ನ ಬುಡಕ್ಕೆ ಕೈ ಬರ್ತದೆ. ಇವತ್ತಿನ ರಾಜಕಾರಣ ಹೇಗಾಗಿದೆ ಅಂತಂದ್ರೆ ಕುಲಗೆಟ್ಟೋಗಿದೆ ಸರ್. ಯಾರು ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡ್ತಾರೆ ಅವ್ರ ರಾಜಕಾರಣ ಸರಿ. ಈ ಅರ್ಧಂಬರ್ಧ ಮಾಡ್ತಾರೆ ನೋಡಿ, ಅರ್ಧ ಆಫೀಸು, ಇನ್ನರ್ಧ ಬಿಸ್ನೆಸ್ಸು, ಇನ್ನರ್ಧ ರಾಜಕಾರಣ ಮಾಡ್ತಾರೆ ನೋಡಿ, ನಮ್ಮ ಪ್ರಾಣ ಉದ್ಧಾರ ಆಗಲ್ಲ, ಅಡ್ಜಸ್ಟ್ ಆಗಲ್ಲ. ಇಪ್ಪತ್ನಾಲ್ಕು ಗಂಟೆ ಅದೇ ರಾಜಕಾರಣ, ವೈಟ್ ಅಂಡ್ ವೈಟ್ ಹಾಕೊಂಡು ಎಲ್ಲ ಪಂಚಾಯತಿ ಎಲ್ಲ ಆಫೀಸ್ನಲ್ಲಿ ಅವನು ಬಿಡ್ಬಿಡ್ಬಿಡು ಅಂತ ಇರ್ತಾರೆ ನೋಡಿ, ಅವನು ರಾಜಕಾರಣ ಸರಿ. ನಿಜವಾಗ್ಲೂ ಇದೇ ತರ ಮುಂದೆ ಹೋಗ್ತಾ ಇದ್ರೆ ಸರ್, ನಾನು ಒಂದು ಆರ್ಟಿಕಲ್ ಓದಿದೆ ಸರ್, ಎಷ್ಟು ನೋವಾಗ್ತಾ ಆರ್ಟಿಕಲ್ ಅಂತಂದ್ರೆ, ಬಿಫೋರ್ ಕೋವಿಡ್ ವರ್ಷಕ್ಕೆ ಮೂರಿಂದ ನಾಲ್ಕು ಸಾವಿರ ಜನ ಇಂಡಿಯಾದಿಂದ ಆಚೆ ಹೋಗ್ತಾ ಇದ್ರಂತೆ ಬದುಕಲಿಕ್ಕೆ. India Today article, before corona, ಕರೋನಾಕ್ಕೆ ಬರೋಕ್ಕಿಂತ ಮುಂಚೆ ಮೂರಿಂದ ನಾಲ್ಕು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತೆ ಬೇರೆ ದೇಶಕ್ಕೆ. ಇವತ್ತು ವರ್ಷಕ್ಕೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜನ ಆಚೆ ಹೋಗ್ತಾವ್ರಂತೆ. ಇಲ್ಲಿ ಬೆಳೆದು ಇಲ್ಲಿ ತಿಂದು ಇಲ್ಲಿ ಸಂಪಾದನೆ ಮಾಡಿ ಸೇಫ್ ಇಲ್ಲ ಅಂತ ಆಚೆ ಹೋಗ್ತಾವ್ರೆ. Because ಕಲುಷಿತ ರಾಜಕಾರಣ, ಕಲುಷಿತ ರಾಜಕಾರಣ. ಇದೇ ತರ ಮುಂದೋದ್ರೆ ಸರ್ ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಅದು ನೆನೆಸ್ಕೊಳ್ಳೋಕ್ಕೂ ಕಷ್ಟ ಆಗ್ತದೆ, ನೆನೆಸ್ಕೊಳ್ಳೋಕ್ಕೂ ಕಷ್ಟ ಆಗ್ತದೆ. ಸೊ ಮುಂದಿನ ಯಾಕಂದ್ರೆ ಸೊ ಮುಂದಿನ ದಿವಸಗಳಲ್ಲಿ ಸಹಕಾರಿ ಕ್ಷೇತ್ರ ನನಗೊಂದು ಸಹ ಇದೊಂದು ಅಭಿವೃದ್ಧಿ ಆದ್ರೆ ನಾವೆಲ್ಲ ನಾವು ಕನಸನ್ನ ಆಗಿರ್ತ ಎಲ್ಲ ನನಸು ಮಾಡ್ಕೋಬಹುದು. ಸಾಕ್ಷಾತ್ ಸಹಕಾರಿ ಕ್ಷೇತ್ರಕ್ಕೆ ಒತ್ತು ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಬರಮಾಡಿ ಒಂದು ನಾಲ್ಕು ತಿರುಳಿಲ್ಲ ನೀವು ಹೇಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ, ಯಾವ ಮನಸ್ಸಲ್ಲಿ ಯಾರನ್ನೂ ಒಬ್ಬನ ದೃಷ್ಟಿಯಿಂದ ಹೇಳಿಲ್ಲ ಸರ್, ಮನಸ್ಸಲ್ಲಿರ್ತಕ್ಕಂಥ ಭಾವನೆನ ಕೋಲಾರದಲ್ಲಿ ಇರ್ತಕ್ಕಂಥ ನಡವಳಿಕೆಗಳನ್ನ ಹೇಳಿದ್ದೀನಿ ಹೊರತು ಬೇರೆ ಯಾರನ್ನೂ ನೋಯಿಸ್ಬೇಕಂತ ಹೇಳಿಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಧುರೀಣರಿಗೆ, ಸಹಕಾರ ಧುರೀಣರಿಗೆ, ಅವರೇ ಅವ್ರದ್ದು ಯಾವುದೇ ಕ್ಷೇತ್ರದಲ್ಲಿ ಎಲ್ಲ ಒಂದು ಒಂದು ಅವರೇ ಬರ್ತಕ್ಕಂಥ ಬಿಸಿ ಶೆಡ್ಯೂಲಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಕಲ್ಮಶ ಇಲ್ಲ ಒಂದು ರಾಜಕಾರಣಕ್ಕೆ ಇದಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸೋದು. ಎಲ್ರಿಗೂ ಒಳ್ಳೆಯದಾಗಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.